ಪ್ಯಾನ್ ಇಂಡಿಯಾದ most awaited cinema Toxic. Rocking star Yash ನಟಿಸ್ತಿರೋ ಬಹುನಿರೀಕ್ಷಿತ ಸಿನಿಮಾ ಇದಾಗಿದ್ದು, ಬರೀ sandalwood ಅಷ್ಟೇ ಅಲ್ಲದೆ ವರ್ಲ್ಡ್ ವೈಡ್ ಅಭಿಮಾನಿಗಳು ಈ ಚಿತ್ರಕ್ಕಾಗಿ ಎದುರು ನೋಡ್ತಿದ್ದಾರೆ. ಚಿತ್ರದ ಟೈಟಲ್ ಬಿಟ್ರೆ ಟೀಮ್ ಮತ್ತೇನನ್ನೂ ಇದುವರೆಗೂ ರಿವೀಲ್ ಮಾಡಿಲ್ಲ. ಹೀಗಾಗಿ yash ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಅಭಿಯಾನವನ್ನೇ ಶುರು ಮಾಡಿದ್ದಾರೆ. ಅದೇನು toxic ಚಿತ್ರದ ಮೆಗಾ ಅಪ್ಡೇಟ್ ಚಿತ್ರತಂಡ ಯಾವಾಗ ರಿವೀಲ್ ಮಾಡ್ತಾರೆ ಹೇಳ್ತೀವಿ, ಮಿಸ್ ಮಾಡದೆ ಈ ಸ್ಟೋರಿನ ಕಂಪ್ಲೀಟ್ ಆಗಿ ನೋಡಿ. rocking star yash, ಯಪ್ಪ ಏನ್ ಗ್ರೋತ್ ಗುರು ಇವರದ್ದು ಅಂತ ಹುಬ್ಬೇರಿಸಿ ಬಾಯಿ ಮೇಲೆ ಬೆರಳಿಟ್ಕೊಳ್ಳೋರೆ ಹೆಚ್ಚು ಯಶ್ನ ನೋಡಿ. 8-10 ವರ್ಷಗಳ ಹಿಂದೆ ಸ್ಟೇಜ್ ಮೇಲೆ ಮಾತನಾಡಿದ್ದ ಮಾತನ್ನ kgf ಸಿನಿಮಾ ಮೂಲಕ ನಿಜ ಮಾಡಿದ್ದ ಒನ್ ಅಂಡ್ ಓನ್ಲಿ ಕನ್ನಡ ಚಿತ್ರರಂಗದ ಮಾನ್ಸ್ಟಾರ್ rocking star Yash ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ sandalwood ಚಿತ್ರರಂಗ. ಕನ್ನಡದಲ್ಲಷ್ಟೇ ಅಲ್ಲದೆ ವರ್ಲ್ಡ್ ವೈಡ್ ಕೋಟ್ಯಾಂತರ ಅಭಿಮಾನಿಗಳ ಫೇವರೇಟ್ ನಟರಾದರು yash. kgf ಬಳಿಕ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಮಿಂಚುತ್ತಿದ್ದು ಇದೀಗ toxic ಹವಾ ಶುರುವಾಗಿದೆ. toxic ಸಿನಿಮಾದ ಮೂಲಕ ತೆರೆ ಮೇಲೆ ಬರಲು yash ಸಿಕ್ಕಾಪಟ್ಟೆ ಜೋರಾಗಿ ತಯಾರಿ ನಡೆಸ್ಕೊಳ್ತಿದ್ದಾರೆ. ಮಲಯಾಳಂ ನಿರ್ದೇಶಕಿ geethu mohandas ಜೊತೆ yash toxic ಸಿನಿಮಾ ಮಾಡ್ತಿದ್ದು, ತೆರೆ ಮೇಲೆ rocking star ಅಬ್ಬರ ನೋಡಲು ಫ್ಯಾನ್ಸ್ ಕೂಡ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಿದ್ದಾರೆ. kgf 2 cinema release ಆಗಿ 4 ವರ್ಷ ಕಳೆದಿದ್ದು, 2023ಕ್ಕೆ toxic ಸಿನಿಮಾ ಅನೌನ್ಸ್ ಮಾಡಿದ್ರು. ಮುಂಬೈನಲ್ಲಿ ನಟ yash toxic ಸಿನಿಮಾ ಶೂಟಿಂಗ್ ಭರ್ಜರಿಯಾಗಿ ನಡೀತಿದೆ. ಇದರ ನಡುವೆ yash ಸಿನಿಮಾ ಅಪ್ಡೇಟ್ಗಾಗಿ ರಾಕಿ ಭಾಯ್ ಫ್ಯಾನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಅಭಿಯಾನವನ್ನೇ ಶುರು ಮಾಡಿದ್ದಾರೆ. 2023 ಡಿಸೆಂಬರ್ 8ರಂದು toxic ಸಿನಿಮಾ ಟೈಟಲ್ ಅನ್ನ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ರು. ಸೊ toxic ಅಪ್ಡೇಟ್ ಬಂದು ಒಂದು ವರ್ಷ ಆಗಿದೆ. ಹೀಗಾಗಿ ಚಿತ್ರದ ಡೈರೆಕ್ಟರ್ geethu mohandas, ನಟ yash ಅನ್ನೋದನ್ನ ಬಿಟ್ರೆ ಬೇರೆ ಯಾವ ಮಾಹಿತಿಯನ್ನು ಚಿತ್ರತಂಡ ಇದುವರೆಗೂ ರಿವೀಲ್ ಮಾಡಿಲ್ಲ. ಸ್ಟಾರ್ ಕಾಸ್ಟ್ ಬಗ್ಗೆ ಆಗ್ಲಿ, ಚಿತ್ರದ ಜಾನರ್ ಆಗ್ಲಿ, yash ಕ್ಯಾರೆಕ್ಟರ್, ಅವರ ಲುಕ್, ಹೀರೋಯಿನ್, ಮ್ಯೂಸಿಕ್ ಡೈರೆಕ್ಟರ್ ಹೀಗೆ ಯಾವುದರ ಬಗ್ಗೆಯೂ ಚಿತ್ರತಂಡ ಹಂಚಿಕೊಂಡಿಲ್ಲ. yash ಫ್ಯಾನ್ಸ್ ಇದೀಗ ಬೇಕೇ ಬೇಕು, yash ಸಿನಿಮಾ ಅಪ್ಡೇಟ್ ಬೇಕು ಅಂತ ಅಭಿಯಾನವನ್ನೇ ಶುರು ಮಾಡಿದ್ದಾರೆ. "We demand toxic update" ಎಂದು yash ಫ್ಯಾನ್ಸ್ ಪೇಜ್ಗಳು ಪೋಸ್ಟ್ಗಳನ್ನು ಹರಿಬಿಡ್ತಿದ್ದಾರೆ. toxic ಟ್ಯಾಗ್ ಫುಲ್ ಟ್ರೆಂಡ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ toxic ಅಪ್ಡೇಟ್ಗಾಗಿ ಫ್ಯಾನ್ಸ್ ಕೂಗು ಜೋರಾಗಿದೆ. kgf ಸಿನಿಮಾ ಬಳಿಕ yash ಯಾವುದೇ ಸಿನಿಮಾ ಮಾಡಿಲ್ಲ. ತೆರೆ ಮೇಲೆ yash ನೋಡಲು ಫ್ಯಾನ್ಸ್ ಕಾಯ್ತಿದ್ದಾರೆ. rocking star ಬರ್ತಡೇಗೆ ಸಿಗುತ್ತಾ ಫ್ಯಾನ್ಸ್ಗೆ ಬಿಗ್ ಸರ್ಪ್ರೈಸ್? yash ಹುಟ್ಟುಹಬ್ಬದ ದಿನ toxic ಮೇನಿಯಾ. toxic ರಿಲೀಸ್ ಯಾವಾಗ? ಏಪ್ರಿಲ್ 10, 2025ಕ್ಕೆ toxic ಸಿನಿಮಾ ರಿಲೀಸ್ ಡೇಟ್ನ ಚಿತ್ರತಂಡ ಲಾಕ್ ಮಾಡಿತ್ತು. toxic ಸಿನಿಮಾ ಈಗ ಅನೌನ್ಸ್ ಮಾಡಿದ ಡೇಟ್ನಲ್ಲೇ ತೆರೆಗೆ ಬರೋದಿಲ್ಲ ಅಂತಲೂ ಚಿತ್ರತಂಡ ಹೇಳ್ಕೊಂಡಿತ್ತು. ಕೆಲವು ದಿನಗಳ ಹಿಂದೆ ಹಾಲಿವುಡ್ ರಿಪೋರ್ಟ್ಗೆ ನೀಡಿದ ಇಂಟರ್ವ್ಯೂನಲ್ಲಿ ಮಾತನಾಡಿದ್ದ yash, ಇದು ಬಿಗ್ ಪ್ರಾಜೆಕ್ಟ್ ಆಗಿತ್ತು, ಸಿನಿಮಾ ನಾವು ಅಂದುಕೊಂಡ ದಿನಕ್ಕಿಂತ ಹೆಚ್ಚು ಟೈಮ್ ತೆಗೆದುಕೊಳ್ಳಲಿದೆ ಅಂತ ಹೇಳಿದ್ರು. ಫಸ್ಟ್ ಲುಕ್ ಪೋಸ್ಟರ್ ರಿಲೀಸ್ಗೂ ಮುನ್ನ toxic ಸಿನಿಮಾ ದೊಡ್ಡದಾಗಿ ಸದ್ದು ಮಾಡ್ತಿದೆ.
ಪಕ್ಕದ ಇಂಡಸ್ಟ್ರಿಯವರು ಕೂಡ toxic ಗಾಗಿ ಕಾತರದಿಂದ ಕಾಯ್ತಿದ್ದಾರೆ. ಇದೇ ಜನವರಿ 8ಕ್ಕೆ rocking star yash ಹುಟ್ಟುಹಬ್ಬ. ಅದೇ ಸಂಭ್ರಮದಲ್ಲಿ ಟೀಸರ್ ಸಮೇತ ಚಿತ್ರದ ರಿಲೀಸ್ ಡೇಟ್ ಅನೌನ್ಸ್ ಮಾಡುವ ನಿರೀಕ್ಷೆ ಇದೆ. ಕೊನೆ ಪಕ್ಷ ಫಸ್ಟ್ ಲುಕ್ ಪೋಸ್ಟರ್ ಆದರೂ ಹೊರಬರಬಹುದು ಅನ್ನೋದು yash ಫ್ಯಾನ್ಸ್ ಗೆಸ್ ಆಗಿದೆ. ಎನಿವೆ, ಅಭಿಮಾನಿಗಳಿಗಾಗಿ toxic ಟೀಮ್ rocking star ಬರ್ತ್ಡೇಗೆ ಬಿಗ್ ಅಪ್ಡೇಟ್ ಕೊಡ್ತಾರಾ, ಕಾದು ನೋಡಬೇಕಿದೆ.